Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್ ಬನ್ನಿ, ಇನ್ನು ಬಿಗ್ ಬಾಸ್ 11ರ ವಿನ್ನರ್ ಯಾರು ಅಂತ ಗೊತ್ತಾಯಿತು. ಇನ್ನು ನಮ್ಮ ಹನುಮಂತ ಅವರು ಬಿಗ್ ಬಾಸ್ 11ರ ವಿನ್ನರ್ ಅಂತ ಇಡೀ ಜನರು ಕೂಗಾಟ ಪೇರಾಟ ನೋಡಿರ್ಬೋದು. ತುಂಬಾ ತುಂಬ ಅದ್ಧೂರಿಯಾಗಿ ವೋಟೌಟು ಅಂದರೆ ಮಾಡಿ ನಮ್ಮ ಬಿಗ್ ಬಾಸ್ ಹನುಮಂತನ ಗೆಲ್ಲಿಸಿದಂತಹ ನಮ್ಮ ಜನರ ಪ್ರೀತಿಗೆ ಮೆಚ್ಚುಗೆ ಕೊಡಲೇಬೇಕು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಬಿಗ್ ಬಾಸ್ 11ರ ವಿನ್ನರ್ ಆದಂತಹ ಹನುಮಂತ ಅವರು ಜನರ ಜೊತೆ ಯಾವ ರೀತಿ ಮಾತಾಡಿದ್ರು, ಸ್ಟೇಜ್ ಮೇಲೆ ನಮ್ಮ ಸುದೀಪ್ ಸರ್ ಮುಂದೆ ಸಹ ಅವರು ಯಾವ ರೀತಿ ಮಾತಾಡಿದ್ರು ಅನ್ನೋದನ್ನ ನೀವು ಕಾಯ್ದು ನೋಡಬೇಕಾಗಿದೆ. ಯಾಕಂದರೆ ಇನ್ನು ಎಲ್ಲರೂ ಹೇಳ್ದಂಗೆ ಹನುಮಂತ ಅವರು ತುಂಬ ನಾಚಿಕೆ ಸ್ವಭಾವ ಉಳ್ಳದವರು ಅಂತ ಹೇಳ್ತಾ ಇದ್ದಾರೆ. ಅವರು ಹೌದು, ತುಂಬ ನಾಚಿಕೆ ಅಂದರೆ ಅವರು ಜನರ ಜೊತೆ ಬೆರೆಯೋದೇ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಅವರ ಮನೆಗೆ ನೋಡಿದ್ರೆ ಒಂದು ಕಡೆ ತುಂಬಾ ಒಂದು ಭಯದ ವಾತಾವರಣ. ಯಾಕಪ್ಪ ನಮ್ಮ ಹನುಮಂತ ಅವರು ಈ ಥರ ಅಂತ ಹೇಳ್ಬಿಟ್ಟು ಕೆಲವರು ಜನ ಕೇಳ್ತಾಯಿದ್ರು. ಇನ್ನು ಬಿಗ್ ಬಾಸ್ ಟ್ರೋಫಿನ ಪಡೆದ ನಂತರ ನಮ್ಮ ಹನುಮಂತ ಅವರು ಯಾರ ಒಂದು ನೇರ ದರ್ಶನ ಅಂದರೆ ಒಬ್ಬರ ಒಂದು ಸಂಪರ್ಕವೂ ಸಹ ಇಲ್ಲದೆ ಮುಖವೂ ಸಹ ತೋರಿಸಿದೆ, ಕ್ಯಾಮ್ರಾ ಮುಂದೆ ಮುಖ ತೋರಿಸ್ದಾಗೆ ಅವರು ಸಡನ್ನಾಗಿ ಕಾರಲ್ಲಿ ಹೋಗೋ ಬದಲು ಯಾವುದೋ ಒಂದು ಬಸ್ಸಿನ ಮೂಲಕ ತಮ್ಮ ಊರನ್ನು ತಲುಪ್ತಾರೆ. ಯಾಕೆ ಈ ಥರ ಮಾಡಿದ್ರು? ಜನರ ಕೂಗಾಟ ತುಂಬಾ ಜಾಸ್ತಿ ಆಗಿದೆ. ಯಾಕಂದರೆ ಜನರಿಗೆ ಆ ಒಂದು ಹನುಮಂತನ ಪ್ರೀತಿ ಮಾತು ಎಲ್ಲವೂ ಸಹ ಬೇಕು. ಆದರೆ ಹನುಮಂತ ಮಾತ್ರ ಇಲ್ಲಿ ಯಾವುದೇ ರೀತಿಯ ಒಂದು ವ್ಯಕ್ತಪಡಿಸದೆ ಅಂದರೆ ಮಾತನ್ನು ಸಹ ಆಡದೆ ಸಹ ಅವನು ಹಿಂತಿರುಗಿ ಊರಿಗೆ ಹೋಗಿದ್ದಾನೆ. ಇದರ ಅರ್ಥ ಅವನಿಗೆ ಬಂದಿರೋ ದುರಹಂಕಾರ. ದುಡ್ಡು ಬಂದ ಮೇಲೆ ಎಲ್ಲರೂ ಚೇಂಜ್ ಆಗ್ತಾರೆ ಅನ್ನೋದು ತುಂಬ ಜನರಿಗೆ ಒಂದು ಊಹೆ ಆಗಿದೆ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಹನುಮಂತನ ಹಿಂದೆ ಹಿನ್ನೆಲೆ ಏನಾಗಿದೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಇನ್ನು ನಮ್ಮ ಜನರ ಆಕ್ರೋಶರ ಆಕ್ರಂದನ ತುಂಬ ಜಾಸ್ತಿನೇ ಆಗಿದೆ. ಯಾಕಂದರೆ ಹನುಮಂತನ ಪ್ರೀತಿ ಪಡಿಲೇಬೇಕು, ಅವನ ಜೊತೆ ಮಾತಾಡಬೇಕು, ಸೆಲ್ಫಿ ತೊಗೊಬೇಕು ಅಂತ ಜನ ಮುಗಿಬಿದ್ದಿದ್ದಾರೆ. ಜನರ ಮಾತಿಗೆ ನಮ್ಮ ಹನುಮಂತ ಅವರು ಏನು ಉತ್ತರ ಕೊಡ್ತಾ ಇದ್ದಾರೆ ಅಂತಲೂ ಸಹ ಗೊತ್ತಾಗ್ತಿಲ್ಲ. ಯಾರಿಗೂ ಹೇಳೋದು ಕೇಳದೆ ನಮ್ಮ ಹನುಮಂತ ಅವರು ಯಾಕೆ ಸಡನ್ನಾಗಿ ಕಾರು ಸಹ ಹತ್ತದೆ, ಯಾರಿಗೂ ಹೇಳದೆ ಸಹ ಬಸ್ನಲ್ಲಿ ಹೋಗೋ ಪ್ರಯಾಣ ಅಂಥದ್ದು ಏನಾಗಿತ್ತು, ಹನುಮಂತ ಅವರು ಚೆನ್ನಾಗಿದ್ರು, ಯಾಕೆ ಏನಾಯಿತು ಏನು ಎಲ್ಲ ಒಂದು ಪ್ರಶ್ನೆಗೆ ಉತ್ತರ ಸಹ ಸಿಕ್ಕಿಲ್ಲ. ಇನ್ನು ನಮ್ಮ ಬಿಗ್ ಬಾಸ್ ಟ್ರೋಫಿಯನ್ನು ಪಡೆದಂಥ ಹನುಮಂತ ಈಗ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವರ ತಾಯಿ ಮತ್ತು ತಂದೆಯವರು ಸಹ ಉತ್ತರ ಕೊಡ್ತಾ ಇದ್ದಾರೆ. ಇನ್ನು ಅವರ ಮನೆಯಲ್ಲಿ ಯಾವುದೇ ರೀತಿಯ ಅದ್ಧೂರಿ ಮೆರವಣಿಗೆ ಆಗ್ತಾ ಇಲ್ಲ. ಯಾಕಂದರೆ ಇನ್ನು ನಮ್ಮ ಹನುಮಂತ ಅವರು ಇಷ್ಟು ಒಂದು ನಿರೂಪಣೆ ಒಂದು ರೂಪದಲ್ಲಿ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದರೆ ಅವರ ಮನಸ್ಸು ಯಾವ ರೀತಿ ಹದಗೆಟ್ಟಿದೆ ಅಂದರೆ ಅದರ ಹಿಂದೆ ಅವರ ಮನೆಯಲ್ಲಿ ನಡೆದಂತಹ ಒಂದು ಸೂತಕ ಘಟನೆಯಾಗಿದೆ. ಹೌದು ಫ್ರೆಂಡ್ಸ್, ಇನ್ನು ನಮ್ಮ ಹನುಮಂತ ಅವರ ಚಿಕ್ಕಪ್ಪ ಆದವರು ಅದು ತೀರಿ ಹೋದಿರೋ ಕಾರಣ ನಮ್ಮ ಬಿಗ್ ಬಾಸ್ ವಿನ್ನರ್ ಆದಂಥ ಹನುಮಂತು ಯಾವುದೇ ರೀತಿಯ ಒಂದು ಮಾತು ಸಹ ಆಡ್ತಾ ಇಲ್ಲ. ಯಾಕಂದರೆ ಅವನಿಗೆ ಬಿಗ್ ಬಾಸ್ ಟ್ರೋಫಿಯ ಹಿಂದಿನ ದಿನವೇ ಅವರು ತೀರ್ಕೊಂಡಿರ್ತಾರೆ. ಈ ವಿಷಯವೂ ಸಹ ನಮ್ಮ ಹನುಮಂತ ಅವ್ರಿಗೆ ತಲುಪಿಸಿರಲ್ಲ. ಈ ಕಾರಣದಿಂದ ಕೇಳಿದ ತಕ್ಷಣ ನಮ್ಮ ಹನುಮಂತ ಅವರು ಸಹ ಅಲ್ಲಿ ನಿಲ್ಲದೆ ಬಿಗ್ ಬಾಸ್ ಮನೆಯಿಂದ ಟ್ರೋಫಿಯನ್ನು ಗೆದ್ಕೊಂಡು ಸಹ ಯಾರ ಹತ್ರನೂ ಸಹ ಮಾತಾಡದೆ ಸಡನ್ನಾಗಿ ಅವರು ಊರಿಗೆ ಹಿಂತಿರುಗಿದ್ದಾರೆ. ಈ ವಿಷಯವನ್ನು ಕೇಳಿದಂಥ ಹನುಮಂತನಿಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕಂದರೆ ತನ್ನ ಸ್ವಂತ ಚಿಕ್ಕಪ್ಪನ ಕಳೆದುಕೊಂಡಂಥ ಒಂದು ಮನಸ್ಸಿಗೆ ಆಘಾತದಿಂದ ಅವನು ಯಾರ ಒಂದು ಹತ್ತಿರ ಸಹ ಮಾತು ಆಡದೆ, ಕ್ಯಾಮ್ರಾ ಮುಂದೆನೂ ಸಹ ಬರದೆ ಮನೆಗೆ ಹಿಂತಿರುಗಿದ್ದಾರೆ. ಈ ವಿಷಯವನ್ನು ತಿಳಿಯದೆ ಜನರ ಒಂದು ಮಾತಿಗೆ ಯಾವ ರೀತಿ ವ್ಯಕ್ತಪಡಿಸ್ತಾರೆ ಅನ್ನೋದು ನಮ್ಮ ಹನುಮಂತ ಅವರ ಒಂದು ವಿಷಯವಾಗಿದೆ. ಯಾಕಂದರೆ ಹನುಮಂತ ಅವರಿಗೆ ತುಂಬಾ ಬೇಜಾರಾಗಿದೆ. ಯಾಕಂದರೆ ಇಲ್ಲಿ ಜನರಿಗೆ ಗೊತ್ತಿಲ್ಲ ಯಾಕೆ ಹನುಮಂತ ಅವರು ಈ ರೀತಿ ಮಾಡಿದ್ದಾರೆ, ಜನರ ಜೊತೆ ಮಾತಾಡ್ತಾ ಇಲ್ಲ, ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ ಅಂದ್ಬಿಟ್ಟು ತುಂಬ ಜನರು, ಎಷ್ಟೋ ಜನರು ಪೇಚಾಡಿ ಕೂಗಾಡ್ತಾ ಇದ್ದಾರೆ. ಯಾಕಂದರೆ ಇವನಿಗೆ ದುಡ್ಡು ಬಂದ ಮೇಲೆ ದೌಲತ್ತು ಜಾಸ್ತಿ ಆಗಿದೆ ಅಂತ ಜನರ ಕೂಗಾಟ ಜಾಸ್ತಿ ಆಗಿದೆ. ಆದರೆ ಇವರಿಗೆ ಸರಿಯಾದ ಒಂದು ಉತ್ತರ ಗೊತ್ತಿಲ್ಲದಾಗೆ ಈ ರೀತಿ ಆಗಿದೆ. ಇನ್ನು ಯಾಕೆ ಹಿಂಗಾಯಿತು ಅನ್ನೋ ಕಾರಣ ಹನುಮಂತ ಅವರ ಚಿಕ್ಕಪ್ಪ ಆದಂಥವರು ಸಹ ತೀರಿ ಹೋಗಿದ ಕಾರಣ ಹನುಮಂತ ಅವರು ಯಾವುದೇ ಮಾತು ಕತೆ ಆಡದೆ ಬಿಗ್ ಬಾಸ್ ಮನೆಯಿಂದ ಸೀದಾ ಅವರು ಊರಿಗೆ ಹೋಗಿರ್ತಾರೆ. ಈ ವಿಷಯವನ್ನು ತಿಳಿಯದೇ ಇರುವಂತಹ ಜನರು ಈ ರೀತಿಯ ಹನುಮಂತನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ನಮ್ಮ ಹನುಮಂತನ ಬಗ್ಗೆ ಹೇಳಬೇಕು ಅಂದರೆ ಅವರ ತಂದೆ ತಾಯಿ ಹತ್ರ ವಿಚಾರಣೆ ಕೇಳಿಕೊಂಡಾಗ ಅವರು ಹೇಳ್ತಾ ಇದ್ದಾರೆ, ನನ್ನ ಮಗ ಯಾವುದೇ ಕಾರಣಕ್ಕೂ ಅವನಿಗೆ ದುರಹಂಕಾರ ಅಹಂಕಾರ ಇಲ್ಲ. ಮನೆಯಲ್ಲಿ ಈ ರೀತಿಯ ಒಂದು ವಾತಾವರಣ ಇರೋದ್ರಿಂದ ಅವನಿಗೆ ಯಾವುದೇ ವಿಷಯನೂ ಸಹ ನಾವು ಅವನಿಗೆ ತಿಳಿಸಿರಲಿಲ್ಲ. ನಾವು ಬಿಗ್ ಬಾಸ್ ಟ್ರೋಫಿ ತೆಗೆದುಕೊಂಡ ನಂತರ ಅವನಿಗೆ ಈ ಎಲ್ಲ ವಿಚಾರನ ತಿಳಿಸಿದೆ. ಅದಕ್ಕೋಸ್ಕರ ಅವನು ಯಾರ ಹತ್ರನೂ ಸಹ ಮಾತಾಡದೆ ಈ ರೀತಿಯ ಊರಿಗೆ ಹೋಗಿದ್ದಾನೆ. ನಮಗೆ ಯಾವ ದುರಹಂಕಾರ ಇಲ್ಲ, ಯಾವ ದುಡ್ಡಿನ ಹಮ್ಮು ಇಲ್ಲ ಅಂತ ಹೇಳ್ಬಿಟ್ಟು ತಂದೆ ತಾಯಿ ಸಹ ತುಂಬ ರಾಂಗ್ ಆಗಿದ್ದರು. ಯಾಕಂದರೆ ಕ್ಯಾಮ್ರಾ ಮ್ಯಾನ್ಗಳಾಗಿರ್ಬೋದು, ಯಾವುದೇ ಒಂದು ಪ್ರೋಗ್ರಾಮ್, TV channels ಎಲ್ಲನೂ ಸಹ ಬಿಗ್ ಬಾಸ್ ಆದಂಥ ವಿನ್ನರ್ ಆದಂಥ ಹನುಮಂತನ ಮುಂದೆ ಬಂದಾಗ ಹನುಮಂತ ಯಾವುದೇ ಇದು ವ್ಯಕ್ತಪಡಿಸಿದ ಕಾರಣ ಅಲ್ಲಿದ್ದಂಥ ಅವರ ತಂದೆ ತಾಯಿ ತುಂಬ ಕೋಪಗೊಂಡರು. ಇನ್ನು ನಮ್ಮ ಮಗ ಹನುಮಂತನಿಗೆ ಈ ರೀತಿ ಅಡಚಣೆ ಆಗ್ತಿದೆ, ಅವನು ಹೋಗೋಕ್ಕೂ ಬಿಡ್ತಾ ಇಲ್ಲ, ಇವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಆದರೆ ಜನರ ಪ್ರೀತಿ ಅಷ್ಟು ಸುಲಭವಲ್ಲ. ಜನರ ಪ್ರೀತಿ ಪಡಿಬೇಕು ಅಂದರೆ ಏನು ಸುಲಭದ ಮಾತಾ? ಹಾಗೆ ಅವರ ಅಪ್ಪ ಅಮ್ಮ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಯಾಕಂದರೆ ಹನುಮಂತನ ಮೇಲೆ ಇಡೀ ಪ್ರಾಣನೇ ಇಟ್ಟುಕೊಂಡು ಬಿಗ್ ಬಾಸ್ 11ರ ವಿನ್ನರ್ ಆಗಿ ಮಾಡಿದ್ದಾರೆ. ಇನ್ನು ನಮ್ಮ ಬಿಗ್ ಬಾಸ್ 11ರ ವಿನ್ನರ್ ಆದಂತಹ ಹನುಮಂತ ಅವರು ಮನೆಯಲ್ಲಿ ಏನಾಯಿತು, ಯಾವುದೇ ಕಾರಣಕ್ಕೂ ಹನುಮಂತ ಬಂದಂತಹ ಒಂದು ಆಚರಣೆ ಯಾವುದೂ ಸಹ ಮಾಡಲಿಲ್ಲ. ಇನ್ನು ಮನೆಯಲ್ಲಿದ್ದಂಥ ವಾತಾವರಣ ಅಲ್ಲಿಗೆ ಅಲ್ಲಿ ಎಲ್ಲ ಸ್ಟಾಪ್ ಆಗಿತ್ತು. ಇನ್ನು ನಮ್ಮ ಬಿಗ್ ಬಾಸ್ ಹನುಮಂತ ಅವರು ನಾಳೆ ಬಂದು ಎಲ್ಲರ ಮುಂದೆ ಮಾತನಾಡಲಿದ್ದಾರೆ. ಏನು ಮಾತಾಡ್ತಾ ಇದ್ದಾರೆ? ಇನ್ನು ನಮ್ಮ ಹನುಮಂತ ಅವರು ಬಿಗ್ ಬಾಸರ ಒಂದು ವಿನ್ನರ್ ಆದಂತಹ ಒಂದು 50 ಲಕ್ಷ ರೂಪಾಯಿ ಏನು ಮಾಡ್ತಾರೆ? ಇನ್ನು ಅವರ ಮನೆ ಏನಾದರೂ ಕಟ್ಟಿಸ್ತಾರಾ, ಇಲ್ಲ ಹೊಸ್ದಾಗಿ ಏನಾದರೂ ಮಾಡ್ತಾರಾ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಇನ್ನು ನಮ್ಮ ಹನುಮಂತ ಅವರ ಮನಸ್ಸಲ್ಲೂ ಸಹ ಏನು ಯೋಚನೆಗಳು ಓಡಾಡ್ತಾ ಇದ್ದಾವೆ ಅನ್ನೋದು ಸಹ ನಾವು ಕಾಯ್ದು ನೋಡಬೇಕಾಗಿದೆ. ಅವರ ತಂದೆ ತಾಯಿ ಉತ್ತರಗಳಲ್ಲಿ ಅವರು ಯಾವುದೇ ಸಹ ಮಾತಿಗೆ ಸರಿಯಾಗಿ ವ್ಯಕ್ತಪಡಿಸ್ತಾ ಇಲ್ಲ. ಯಾಕಂದರೆ ಮನೆಯಲ್ಲಿ ಆದಂಥ ಸೂತಕದ ಕಾರಣದಿಂದಾಗಿ ಅವರ ತಂದೆ ತಾಯಿಯು ಸಹ ಯಾವುದೇ ರೀತಿಯ ಒಂದು ಮಾತಿನಲ್ಲಿ ಸ್ಥಗಿತಗೊಳ್ತಾ ಇಲ್ಲ. ಇನ್ನು ನಾವು ಹೇಳಬೇಕು ಅಂದರೆ ಇನ್ನು ಬಿಗ್ ಬಾಸ್ 11ರ ವಿನ್ನರ್ ಆದಂಥ ಹನುಮಂತ ಅವರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಬೇಕು ಅಂದರೆ ಅವರ ಒಂದು ಮನೋಭಾವ, ಪ್ರೀತಿ ಎಲ್ಲರಿಗೂ ಹಂಚಲ್ಪಟ್ಟಿದೆ ಅಂತಲೇ ಹೇಳ್ಬೋದು. ಅವರನ್ನು ಅರ್ಥ ಮಾಡಿಕೊಂಡವರು ತುಂಬ ದೊಡ್ಡವರೇ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಹನುಮಂತವರ ಮುಗ್ಧತೆ, ಪ್ರೀತಿ ಎಲ್ಲರಿಗೂ ಸಹ ಬರಲಿ, ಅವರ ಒಂದು ನೇರ ದಿಟ್ಟ ನಿರಂತರ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಇನ್ನು ನಮ್ಮ ಹನುಮಂತವರ ಒಂದು ನೇರ ಪ್ರಸಾರ ನಾವು ಮುಂದಿನ ಒಂದು ವಿಭಾಗದಲ್ಲಿ ತಿಳಿಯೋಣ.